ವೀಕ್ಷಕರೇ, ಇನ್ನೇನು ಬಿಗ್ ಬಾಸ್ ಕನ್ನಡ ಆರಂಭಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇದೇ ತಿಂಗಳು ಅಂದರೆ ಸೆಪ್ಟೆಂಬರ್ನಲ್ಲಿ ಪ್ರಾರಂಭವಾಗಲಿದ್ದು, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ. ಹಾಗೂ ಸೀಸನ್ 12ಕ್ಕೆ ಬೇಕಾಗಿರುವ ಸಿದ್ಧತೆಯೂ ಕೂಡ ಜೋರಾಗಿ ನಡೆದಿದೆ. ಹಾಗೂ ಬಿಗ್ ಬಾಸ್ ಕೂಡ ಒಂದು ಜನಪ್ರಿಯ ಪಡೆದಂತಹ ಶೋ. ಈ ಒಂದು ಶೋನಲ್ಲಿ ಭಾಗವಹಿಸಲಿರುವ ಕಂಟೆಸ್ಟೆಂಟ್ ಕೂಡ ರೆಡಿಯಾಗಿದ್ದು, ಇದೀಗ ನಟಿ ಮೇಘನಾ ರಾಜ್ ಕೂಡ ಇದ್ದಾರೆ ಎಂಬ ಸುದ್ದಿ ಸಣ್ಣ ಪುಟ್ಟ ಮಾಧ್ಯಮದಲ್ಲಿ ಕೂಡ ವೈರಲ್ ಆಗುತ್ತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ವೀಕ್ಷಕರೇ. ಇದಕ್ಕೆ ನಟಿ ಮೇಘನಾ ರಾಜ್ ಅವರು ರಿಯಾಕ್ಟ್ ಮಾಡಿದ್ದು, ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಹಾಗೂ ನೀವು ಈ ಒಂದು ವಿಡಿಯೋದಲ್ಲಿ ಬಿಗ್ ಬಾಸ್ ಬಗ್ಗೆ ಮೇಘನಾ ರಾಜ್ ಅವರು ಏನು ಹೇಳಿದ್ದಾರೆ ನೋಡಿ. ನನ್ನ ಮಗ ರಾಯನ್ ಕೂಡ ಇನ್ನೂ ಚಿಕ್ಕವನಾಗಿದ್ದು, ರಾಯನ್ ನೋಡಿಕೊಳ್ಳುವುದೇ ನನ್ನ ದಿನದ ನಿತ್ಯ ಕೆಲಸವಾಗಿದೆ. ಈ ಸಮಯದಲ್ಲಿ ನಾನು ಬಿಗ್ ಬಾಸ್ ಹೋದರೆ ರಾಯನ್ಗೂ ಕೂಡ ತುಂಬಾನೇ ತೊಂದರೆಯಾಗುತ್ತದೆ ಎಂದು ಮೇಘನಾ ರಾಜ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.